ಸಭಲಿಗೆ ನಮಸ್ಕಾರ ಮುಖ್ಯವಾಗಿ ಮಾಧ್ಯಮ ಮಿತ್ರರಿಗೆ ನನ್ನ ಪ್ರಣಾಮಗಳು ನಾನು ಬಹಳ ಖುಷಿಯಿಂದ ಈ ನನ್ನ ಮಿತ್ರರ ಈ ಸಾಹಸದ ಈ ಚಿತ್ರದ ಟೈಟಲ್ ಅನ್ನ ಲಾಂಚ್ ಮಾಡಿದ್ರೆ ಬಹಳ ಖುಷಿಯಿಂದ ಮಾಡಿದ್ದೆ ಯಾಕೆಂದರೆ ಇವತ್ತು ನಾನು ಇಲ್ಲಿ ಬಹಳ ಉತ್ತಮ ಮಟ್ಟದ ಅಕಾಡೆಮಿಕ್ ಲೆವೆಲ್ ಅಲ್ಲಿ ಒಂದು ಗೌರವ ಪಡೆದಿದೀನಿ ಅಂದ್ರೆ ಇವರ ಚಿತ್ರದ ಒಂದು ಹಾಡಿನ ಭೂಮಿ ಬಣ್ಣದ ಬುಗುರಿ ಹಾಡು ಕೇಳಿದಿರಿ ನೀವು ಉದಯ ಶಂಕರ್ ಕನಸು ನನ್ನ ಒಂದು ಹಾಡು ಯಾವ್ದಾದ್ರು ಪಠ್ಯದಲ್ಲಿ ಬರಬೇಕು ಅನ್ನೋದು ಉದಯ್ ಶಂಕರ್ ಅವರ ಕನಸಾಗಿತ್ತು ಅವರು ಯಾವ ನಾನು ಹೇಳೋರು ನನ್ನ ಪದಿಯವ್ರ ಪಟ್ಟಿ ಆಗಿಲ್ವಲ್ರಿ ಅಂತ ನನಗ್ ಗೊತ್ತಿರಲಿಲ್ಲ ನನ್ನ ಪದ್ಯ ಒಂದು ಪಠ್ಯ ಆಗುತ್ತೆ ಅಂತ ಆ ಪಠ್ಯ ಇವರಿಗೆ ಸೇರಿದ ಒಂದು ದೊಡ್ಡ ಕೊಡುಗೆ ಇದು ಸೊ ಅಂತ ಮಿತ್ರ ಈ ಸಾಹಸಕ್ಕೆ ನಾನು ಶುಭಾಶಯ ಕೋರ್ತೀನಿ ಈ ಕಲೆ ಅನ್ನೋದನ್ನ ಕನ್ಯೆ ಅಂತಾರೆ ಕಲೆ ಯಾವಾಗಲೂ ಕನ್ಯೆಯಾಗೇ ಇರ್ತಾಳೆ ಅವಳು ಅವಳಿಗೆ ವಯಸ್ಸಾಗಲ್ಲ ಮುಕ್ಕಿಲ್ಲ ಸುಕ್ಕಿಲ್ಲ ಆ ಕಲೆಯನ್ನು ಕನ್ಯೆ ನಮ್ಮನ್ನು ಯಾವತ್ತೂ ಜೀವಂತಕ್ಕೆ ನೆಟ್ಟಿರ್ತಾಳೆ ಹಾಗೆ ಬದುಕು ಬದುಕು ಅನ್ನೋದು ಕೂಡ ಒಂದು ವೀರತ್ವ ತುಂಬಿದ ಒಂದು ಇತಿಹಾಸ ಒಂದು ಕಡೆ ಕಲೆ ಕನ್ಯೆ ಆದರೆ ವೀರತ್ವದ ಸಮೂಹ ವೀರತ್ವದ ಸೌಂದರ್ಯಕ್ಕೆ ಅಥವಾ ವೀರತ್ವಕ್ಕೆ ಕನ್ಯೆ ಕೊಟ್ಟ ತಾಂಬೂರವೇ ಕಂಬಳ ಹೀಗೆ ಸಾಧ್ಯ ಈ ಕಂಬಳ ಅನ್ನೋದು ಒಂದು ವೀರತ್ವದ ಹೆಗ್ಗುರುತು ಅದಕ್ಕೆ ಜೀವನಕ್ಕೆ ಕೊಡೋದು ಕಲೆ ಆಚದು ಒಂದ್ ದೊಡ್ಡ ವಿಷಯ ಅದು ಆ ಕೆಲಸವನ್ನ ರಾಜೇಂದ್ರ ಸಿಂಗ್ ಬಾಬು ಅವರು ಮಾಡಿದ್ದಾರೆ ನನ್ನ ಪಕ್ಕಿರುವ ಈ ರಾಜೇಂದ್ರ ಸಿಂಗ್ ಬಾಬು ಒಂದು ಭೌತ ಮತ್ತು ವರ್ತಮಾನದ ಇತಿಹಾಸ ಒಂದು ಭವಿಷ್ಯಕ್ಕೆ ಕೊಡುಗೆಗಳನ್ನು ಕೊಡತಕ್ಕಂಥ ಸ್ಫೂರ್ತಿ ಇರುವ ವ್ಯಕ್ತಿ ಚಿತ್ರ ಚಿತ್ರರಂಗ ಈ ಪರಂಪರೆಯಲ್ಲಿ ಬೆಳದಂತ ಅತಿ ದೊಡ್ಡ ತಂತ್ರಜ್ಞಾನ ಅವರು ಅಂದರೆ ಇನ್ಫಾರ್ಮೇಶನ್ ಎಲ್ಲ ಡೈರೆಕ್ಟರ್ಸ್ ಇನ್ಫಾರ್ಮೇಶನ್ ಕೊಡ್ತಾರೆ ಆದ್ರೆ ರಾಜೇಂದ್ರ ಸಿಂಗ್ ಬಾಬು ಅವರು ಕೈ ಎತ್ಕೊಂಡ ಚಿತ್ರಕ್ಕೆ ಕೊಡುವ ಇನ್ಫಾರ್ಮೇಶನ್ ಇದೆಯಲ್ಲ ಒಂದು ಹತ್ತು ಚಿತ್ರಗಳಿಗೆ ಬೇಕಾಗುವಷ್ಟು ಇನ್ಫಾರ್ಮೇಶನ್ ಅವರು ತಂತ್ರಜ್ಞರು ಒದಗಿಸ್ತಾರೆ ಈಸ್ ಮೋಸ್ಟ್ ಮೋಸ್ಟ್ ಇನ್ಫಾರ್ಮೇಟಿವ್ ಡೈರೆಕ್ಟರ್ ಅಷ್ಟು ಇನ್ಫಾರ್ಮೇಶನ್ ಕೊಡ್ತಕ್ಕಂತ ಡೈರೆಕ್ಟರು ಸೌತ್ ನಲ್ಲಿ ಇಲ್ಲೂ ಇಲ್ಲ ಅಂತ ನನ್ನ ಭಾವನೆ ಸೊ ಹಾಗಾಗಿ ಅದಕ್ಕೆ ಈ ಕಂಬಳ ಅನ್ನುವ ಈ ದೇಸಿ ಆಟಕ್ಕೆ ಅವರು ಎಲ್ಲ ಕೋನಗಳಿಂದ ಅದನ್ನ ನೋಡಿದ್ದಾರೆ ಅದೇ ಇದರ ವಿಶೇಷ ಅದಕ್ಕೆ ಈ ಚಿತ್ರಕ್ಕೆ ಎಲ್ಲಾ ಮೊದಲು ಗೊತ್ತಾಗಿದೆ ಮುಖ್ಯವಾಗಿ ಕುಮಾರ್ ಕೊಡಿಯಾಲ್ ಬಾಯಿ ಅವರಿಗೆ ನಾನು ಸ್ವಾಗತ ಕೋರ್ತೀನಿ ಯಾಕೆಂದ್ರೆ ಇವತ್ತು ಕರಾವಳಿ ಕರಾವಳಿಯವರದೇ ಪ್ರಭಾವಳಿ ಕರಾವಳಿ ಕರಾವಳಿಯವರದೇ ಪ್ರಭಾವಳಿ ಕರಾವಳಿಯವರು ಚಂದ್ರವನಕ್ಕೆ ಪ್ರವೇಶ ಕೊಟ್ಟಾಗಿಂದ ಪ್ರೊಡಕ್ಷನ್ ನಲ್ಲಿ ತುಂಬಾ ಸಿಸ್ಟಮ್ ಬಂದಿದೆ ಆಕ್ಚುಲಿ ಅಲ್ಲಿ ಸ್ಕ್ರಿಪ್ಟಿಂಗು ಪ್ರೋಗ್ರಾಮಿಂಗು ಬಜೆಟಿಂಗು ಪ್ಲಸ್ ಮಾರ್ಕೆಟಿಂಗು ಇದನ್ನ ಕಲಿಸಿಕೊಟ್ಟವನ್ನೇ ಪ್ರಭಾವಳಿ ಕರಾವಳಿ ಅವರು ಅದರಿಂದ ಕನ್ನಡ ಲೆಕ್ಕ ನಿಂಬುದು ಅಪಾರವಾದ ಕೊಡುಗೆ ಇದೆ ಒಂದು ಕುಸ್ತಿ ಅದು ದೇಸಿಯ ಆಟ ಒಂದು ಕುಸ್ತಿ ದಂಜಲ್ ಹಾಕ್ಬೇಕಂದ್ರೆ ಒಂದು ಕಂಬಳ ಯಾಕೆ ಕನ್ನಡದ ಹೆಮ್ಮೆ ಆಗ್ಬಾರ್ದು ಹೆಬ್ಬಾಗಬಾರ್ದು ಅವ್ರ ಏಳು ಏಳ್ನೂರು ವರ್ಷ ಎಂಟ್ನೂರು ವರ್ಷ ಇದಕ್ಕೆ ಇತಿಹಾಸ ಇದೆ ಅಂತ ನಾನು ನಿಜವಾಗೂ ಈಗ ಸಮಯ ಇದ್ರೆ ಹೇಳ್ತೀನಿ ಇದೇ ವೇದಿಕೆಯಲ್ಲಿ ನಮ್ಮ ನಾಡಿನ ಅತಿ ದೊಡ್ಡ ಸಂಶೋಧಕ ಇತಿಹಾಸಕಾರ ಪ್ರಾಕ್ತನ ತಜ್ಞ ರವಿ ಕೋರಿ ಶೆಟ್ಟರ್ ಅವರಿಗೆ ನಮ್ಮ ಐದನೇ ಈ ಸಂಸ್ಥೆಯಿಂದ ಚಿನ್ನದ ಪದಕವನ್ನು ಕೊಟ್ಟರು ಇಲ್ಲಿ ಇದೇ ವೇದಿಕೆಯಲ್ಲಿ ಹಾಗೆಲ್ಲ ಹೇಳಿದ್ರು ಹಂಸಲೇಖ ಇತಿಹಾಸಕ್ಕೂ ಏನು ಸಂಬಂಧ ಅಂತ ನನಗೆ ಅವರು ಒಂದು ಮಾಹಿತಿ ಕೊಟ್ಟರು ಏನು ಅಂದ್ರೆ ಆ ಈರುಳ್ಳಿ ಗ್ಲಾಸ್ ಎಲ್ಲಿದ್ದಾರೆ ಮಂಡ್ಯದಲ್ಲಿದ್ದಾರೆ ಮತ್ತು ನೀಲಗಿರಿಯಲ್ಲಿದ್ದಾರೆ ಮಂಡ್ಯದಿಂದ ನೀಲಗಿರಿಯವರೆಗೂ ಇದ್ದಾರೆ ಅಂದ್ರೆ ಅವರಿಗೆ ಒಂದು ಪ್ರಯಾಣ ಇದೆ ಇಲ್ಲಿಂದ ಅಲ್ಲಿವರೆಗೂ ಅವ್ರಿಗೂ ಯಾರು ಅಂದ್ರೆ ಅವರಿಗೆ ಡಿ ಎನ್ ಎ ಇದೆ ಆ ಡಿ ಎನ್ ಯಾರು ಅಂತ ಹೇಳುತ್ತೆ ಅವರು ಪೂಜೆ ಮಾಡೋದು ಕೋಣದನ್ನ ಈರುಳ್ಳಿಗರೆಲ್ಲ ಪೂಜೆ ಮಾಡೋದು ಕೋಣನನ್ನ ಯಾಕೆ ಕೋಣನ ಪೂಜೆ ಮಾಡ್ತಾರೆ ಅಂದ್ರೆ ಅವರು ಬಂದದ್ದೇ ಹರಪ್ಪ ಮಹೇಜದಾರು ಸಂಸ್ಕೃತಿಯಿಂದ ಹರಪ್ಪ ಮಹೇಜದಾರು ಸಂಸ್ಕೃತಿಯಲ್ಲಿ ಎಕ್ಸ್ಕ್ಯನ್ ಮಾಡಿದ ಡಿ ಎನ್ ಎಲ್ಲಿ ಈರುಳ್ಳಿಗರಿದ್ದಾರೆ ಬಡಗರಿದ್ದಾರೆ ಇನ್ನು ಬಹಳ ಜನ ಇದ್ದಾರೆ ಆದ್ರೆ ಈ ಕೋಣನನ್ನು ಆರಾಧಿಸುವ ಸಂಸ್ಕೃತಿ ಏಳು ಸಾವಿರ ವರ್ಷಗಳಿಗೆ ಹೋಗುತ್ತೆ ಇದು ಇದರ ಇತಿಹಾಸ ವಿಜಯಕುಮಾರ್ ಅವರು ನಾನು ಹೇಳಿದ ಮಾತನ್ನು ಚೂರು ತಲೆಗಾಕೊಂಡು ಹರಪ್ಪ ಮೊಹಜೋದಾರು ಅಲ್ಲಿ ಯಾಕೆ ಕೋಣ ಇದ ಸುತ್ತಲೂ ಕೋಣಗಳಿದ್ದಾವೆ ಯಾಕೆ ಅಲ್ಲಿ ಗೂಳಿ ಇದೆ ಚೂರು ಯೋಚನೆ ಮಾಡಿ ನೋಡಿ ಇದು ಈ ಕಂಬಳ ಇದರ ಮೂಲ ಏಳು ಸಾವಿರ ವರ್ಷಗಳ ಇದಕ್ಕೂ ಹೋಗುತ್ತೆ ಆದ್ರಿಂದ ಜನಪದಕ್ಕೆ ಸಾವಿಲ್ಲ ನಾಗರಿಕತೆಗಳಿಗೆ ಸಾವಿದೆ ನಗರಗಳಿಗೆ ಸಾವಿದೆ ಜಾನಪದಕ್ಕೆ ಸಾವಿಲ್ಲ ಆದ್ದರಿಂದ ಜನಪದದ ಈ ಅದ್ಭುತವಾದ ಪ್ರಯತ್ನಕ್ಕೆ ನನ್ನ ಶುಭಾಶಯಗಳಿದೆ ಮುಖ್ಯವಾಗಿ ನಾನು ಬಹಳ ಖುಷಿ